ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮುನಿರಾಜ್ ಗೌಡ, ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಪುಣ್ಯಾಶ್ರಮ, ಉಪನಗರ, ಕೆಂಗೇರಿ. ಇವತ್ತು ನಮ್ಮ ಕನಸು ಫೌಂಡೇಶನ್ ಸಂಸ್ಥಾಪಕರಾಗಿರುವಂತಹ ನಮ್ಮ ಚಂದ್ರ ಸರ್ ಅವರ ಹುಟ್ಟುಹಬ್ಬ. ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ ಮೊದಲನೇ ಬಾರಿಗೆ. ಆ ಭಗವಂತ ಅವರಿಗೆ ದೀರ್ಘ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಅವರ ಒಂದು ಉತ್ತಮವಾದಂತಹ ಸಮಾಜ ಸೇವೆ, ಯಾಕಂದ್ರೆ ಇವತ್ತು 50ಕ್ಕೂ ಹೆಚ್ಚು ಜನರಿಗೆ ಆಶ್ರಯವನ್ನ ನೀಡಿ, ನಿರಾಶ್ರಿತರಿಗೆ, ನಿರ್ಗತಿಕರಿಗೆ, ಅನಾಥ ಎಂಬ ಪದಗಳಿಗೆ ಅವನ್ನೆಲ್ಲ ಹೋಗಲಾಡಿಸಿ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಅಂತೇಳಿ ಒಂದು ವಿಚಾರವನ್ನ ಮಾಡಿಕೊಂಡು ಉತ್ತಮ ಸಮಾಜದ ನಿರ್ಧಾರಕ್ಕಾಗಿ ನೊಂದವರಿಗೆ ಅನ್ನದಾನವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಭಗವಂತ ಆ ಸೇವೆಯನ್ನ ಮತ್ತಷ್ಟು ಹೆಚ್ಚು ಮಾಡಲಿ ಅವ್ರ ಕೈಯಿಂದ. ದೀರ್ಘ ಆಯುಸ್ಸನ್ನು ನೀಡಿ ನೊಂದವರಿಗೆ ನಿಮ್ಮ ಜೊತೆಯಲ್ಲಿ ನಾವಿರ್ತೇವೆ ಅಂತೇಳಿ ಮತ್ತಷ್ಟು ಸೇವೆ ಹೆಚ್ಚಾಗ್ಲಿ ಸಮಾಜದಲ್ಲಿ. ಇಂಥವ್ರನ್ನ ಗುರುತಿಸಿ ಹಲವಾರು ಪ್ರಶಸ್ತಿಗಳಾಗಿರ್ಬೋದು, ಹಣ ಸಹಾಯ ಆಗಿರ್ಬೋದು, ಆಶ್ರಮಕ್ಕೆ ಬೇಕಾಗಿರುವಂತಹ ದಿನಸಿ ಸಾಮಗ್ರಿಗಳನ್ನಾಗಿರ್ಬೋದು. ದಯವಿಟ್ಟು ಹೆಚ್ಚೆಚ್ಚು ಜನಸಂಖ್ಯೆಯಲ್ಲಿ ಸಾರ್ವಜನಿಕರು ಈ ಒಂದು ಆಶ್ರಮಕ್ಕೆ ಭೇಟಿ ಕೊಟ್ಟು ಉತ್ತಮ ಸಮಾಜದ ನಿರ್ಮಾಣಕ್ಕಾಗಿ ತಾವುಗಳು ಕೂಡ ಸಹಕರಿಸಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ನಡೆಗೆ ಸಮೃದ್ಧಿ ಕರ್ನಾಟಕದ ಕಡೆಗೆ, ನೊಂದವರಿಗೆ ನಾವಿದ್ದೇವೆ. ದಯವಿಟ್ಟು ಎಲ್ಲರ ಸಹಕರಿಸಿ, ಆಶೀರ್ವದಿಸಿ, ಪ್ರೋತ್ಸಾಹಿಸಿ. ಈ ಕನಸು ಅನ್ನೋದು ನನಸಾಗಬೇಕು. ಮತ್ತಷ್ಟು ಸಾವಿರಾರು ಜನರಿಗೆ ಈ ಒಂದು ಸಂಸ್ಥೆ ಆಶ್ರಯವನ್ನ ನೀಡುವಂತ ಶಕ್ತಿಯನ್ನ ನೀಡಲಿ ಅಂತೇಳಿ ಪ್ರಾರ್ಥಿಸ್ಕೊಳ್ತಾ ಇದ್ದೇವೆ. ನಮಸ್ಕಾರ. ಭಗವಂತ ದೇವರು ಒಳ್ಳೇದು ಮಾಡಲಿ ಸರ್. Thank you.
ಚೆನ್ನಾಗಿ ಹೇಳಿದ್ರಿ ಸರ್.
ಅಲ್ಲ, ನೀವು ವಿಶ್ ಮಾಡಿ ಸರ್.